ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ P D creation YouTube channel. Friends, ನಾನಿವತ್ತು ನಿಮಗೆ ಒಂದು ಜಾಬ್ ನೋಟಿಫಿಕೇಷನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾವುದಪ್ಪ ಅದು ಜಾಬ್ ನೋಟಿಫಿಕೇಷನ್ ಅಂದರೆ, ಇದು ಸರ್ಕಾರದ ಕಡೆಯಿಂದ ಕಾಲ್ ಆಗಿರೋ ಜಾಬ್ ಅಂತ ಹೇಳ್ಬೋದು. ಯಾವುದಾದ್ರು ಅಂತ ನೀವು ನೋಡೋದಾದರೆ ಫ್ರೆಂಡ್ಸ್, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿಂದ ಜಾಬ್ ನೋಟಿಫಿಕೇಷನ್ ಕಾಲ್ ಆಗಿದೆ. ಇದು ಮಂಡ್ಯ ಬ್ಯಾಂಕು ಫ್ರೆಂಡ್ಸ್. ಮಂಡ್ಯ ಸಹಕಾರ ಕೇಂದ್ರ ಬ್ಯಾಂಕಿಂದ ಒಂದು ಜಾಬ್ ನೋಟಿಫಿಕೇಷನ್ನ ಕಾಲ್ ಮಾಡಿದ್ದಾರೆ ಫ್ರೆಂಡ್ಸ್. ಯಾವೆಲ್ಲ ಪೋಸ್ಟ್ಗೆ ಜಾಬ್ ಕಾಲ್ ಮಾಡಿದ್ದಾರೆ ಮತ್ತು ಎಷ್ಟು ಹುದ್ದೆಗಳಿವೆ, ಯಾವ್ಯಾವ ಪೋಸ್ಟ್ಗಳಿದೆ ಮತ್ತು ಅರ್ಜಿ ಎಲ್ಲಿ ಸಲ್ಲಿಸ್ಬೇಕು, ಯಾವಾಗ ಸಲ್ಲಿಸ್ಬೇಕು ಮತ್ತು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಯಾವಾಗ, ಹಾಗೆ ಅರ್ಜಿ ಶುಲ್ಕ ಮತ್ತು ಸೆಲೆಕ್ಷನ್ ಪ್ರೋಸೆಸ್ ಏನಿರುತ್ತೆ, ಅರ್ಜಿ ಆನ್ಲೈನಲ್ಲಿ ಹೇಗೆ ಅಪ್ಲೈ ಮಾಡೋದು, ಪ್ರತಿಯೊಂದು A to Z pin to pin full ಕ್ಲಿಯರಾಗಿ ನಾನು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಆದ್ದರಿಂದ ನೀವು ಮಾಡಬೇಕಾಗಿರೋದು ಇಷ್ಟೇ ಫ್ರೆಂಡ್ಸ್, ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಎಲ್ಲ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಿದ್ದೀರ, ದಯವಿಟ್ಟು ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಲ್ಲಿ ಬರ್ತಾರ ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು, ಹಾಗೆಯೇ ವೀಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ತುಂಬ ತಡ ಮಾಡೋದು ಬೇಡ, ವೀಡಿಯೋ ಸ್ಟಾರ್ಟ್ ಮಾಡೋಣ. Let's begin the video friends. Friends, ಯಾವ್ಯಾವ ಹುದ್ದೆಗೆ ಜಾಬ್ ನೋಟಿಫಿಕೇಷನ್ ಕಾಲ್ ಮಾಡಿದ್ದಾರೆ ತಿಳ್ಕೊಳ್ಳೋಣ. ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ಕ್ರೀನಲ್ಲಿ, ನೀವು ನೋಡ್ತಾ ಇರ್ಬೋದು. ಕಿರಿಯ ಸಹಾಯಕರ ಹುದ್ದೆಗೆ, ಹಾಗೆ ವಾಹನ ಚಾಲಕರು ಹುದ್ದೆಗೆ, ಹಾಗೆ ಅಟೆಂಡರ್ ಹುದ್ದೆಗಳಿಗೆ ಜಾಬ್ ನೋಟಿಫಿಕೇಷನ್ನ ಕಾಲ್ ಮಾಡಿದಾರಪ್ಪ. ಹಾಗೆಯೇ ಅವರ ಸ್ಯಾಲ್ರಿ ವೇತನ ಎಷ್ಟಿರುತ್ತೆ ಸ್ಟಾರ್ಟಿಂಗ್ ಅಂದರೆ ಮೂವತ್ತು ಸಾವಿರದಿಂದ ಐವತ್ತೆಂಟು ಸಾವಿರದ ತನಕ ಕಿರಿಯ ಸಹಾಯಕರ ಹುದ್ದೆಗೆ, ವಾಹನ ಚಾಲಕರ ಹುದ್ದೆಗೆ ಇಪ್ಪತ್ತೇಳು ಸಾವಿರದಿಂದ ಐವತ್ತೆರಡು ಸಾವಿರ ತನಕ ಸಿಗುತ್ತೆ. ಹಾಗೆ ಅಟೆಂಡರ್ ಹುದ್ದೆಗೆ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಇಪ್ಪತ್ತ್ಮೂರು ಸಾವಿರದಿಂದ ನಲವತ್ತೇಳು ಸಾವಿರ ತನಕ ನಿಮಗೆ ಸಿಗತ್ತೆ. ಹಾಗೆಯೇ ಎಷ್ಟು ಪೋಸ್ಟ್ಗಳಿವೆ ಅಂತ ನೋಡೋದಾದರೆ, ಕಿರಿಯ ಸಹಾಯಕರ ಹುದ್ದೆಗೆ ಎಪ್ಪತ್ತು ಪೋಸ್ಟ್ಗಳು ಇದೆ. ಹಾಗೆ ವಾಹನ ಚಾಲಕರ ಹುದ್ದೆಗೆ ಎರಡು ಪೋಸ್ಟ್ಗಳಿವೆ. ಹಾಗೆ ಅಟೆಂಡರ್ ಹುದ್ದೆಗೆ ಇಪ್ಪತ್ತೊಂದು ಪೋಸ್ಟ್ಗಳಿದೆ ಫ್ರೆಂಡ್ಸ್. ಟೋಟಲ್ ತೊಂಬತ್ತ್ಮೂರು ಪೋಸ್ಟ್ಗಳಿಗೆ ಜಾಬ್ ನೋಟಿಫಿಕೇಷನ್ ಕಾಲ್ ಮಾಡಿದ್ದಾರೆ. ಯಾವುದಕ್ಕೆ ಬೇಕಾದರೂ ನೀವು ಅರ್ಜಿ ಹಾಕ್ಬೋದು. ಹಾಗೆಯೇ ಅರ್ಜಿ ಕೊನೆಯ ದಿನಾಂಕ ಯಾವಾಗಪ್ಪ ಅಂತ ನಾನು ವೀಡಿಯೋನ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ, ಆದ್ದರಿಂದ ಕೊನೆ ತನಕ ವಿಡಿಯೋ ನೋಡಿ. ಹಾಗೆಯೇ ನೋಡ್ತಾ ಇರ್ಬೋದು ಎಕ್ಸಾಮ್ ಫೀಸ್ ಎಷ್ಟು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, two A, two B, three A, three ಬಿಗೆ ಈ ಕ್ಯಾಟಗರಿಗೆ ಯಾರೆಲ್ಲ ಸೇರಿದ್ದೀರಾ ಅವರೆಲ್ಲ thousand five hundred rupees pay ಮಾಡಬೇಕಾಗತ್ತೆ. ಇದು ಎಕ್ಸಾಮ್ ಫೀಸು, ಅರ್ಜಿ ಶುಲ್ಕ. ಹಾಗೆಯೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಒನ್ ಮತ್ತು ಸೈನಿಕ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಪ್ರವರ್ಗ ಒನ್ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ನಿಮಗೆ ಅರ್ಜಿ ಶುಲ್ಕ ಇರುತ್ತೆ. ಎಸ್ ಸಿ ಎಸ್ ಟಿ ಆಗಿರ್ಬೋದು, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ನಿಮಗೆ ಫೀಸ್ ಇರುತ್ತೆ. ಹಾಗೆಯೇ ನೆಕ್ಸ್ಟು ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಹೇಗೆ ಸೆಲೆಕ್ಷನ್ ಪ್ರೋಸೆಸ್ ಅಂತ ಇರುತ್ತೆ ಅಂತ ನೀವು ನೋಡೋದಾದರೆ, ನೀವು ಅದಕ್ಕೆ ರಿಟನ್ ಟೆಸ್ಟ್ ಬರೀಬೇಕಾಗತ್ತೆ. ರಿಟನ್ ಎಕ್ಸಾಮ್ ಇರುತ್ತೆ ಫ್ರೆಂಡ್ಸ್. ಎಷ್ಟು ಮಾರ್ಕ್ಸಿಗೆ ರಿಟನ್ ಎಕ್ಸಾಮ್ ಇರುತ್ತೆ ಅಂದರೆ ಒಟ್ಟು ಇನ್ನೂರು ಅಂಕಗಳಿಗೆ ರಿಟನ್ ಎಕ್ಸಾಮ್ ಇರುತ್ತೆ. ಏನೇನು ನೀವು ಓದ್ಕೋಬೇಕು ಎಕ್ಸಾಮ್ಗೆ, ಏನೇನಿದೆ ಅಂತ ಕೇಳ್ ಕೇಳ್ತಾರೆ ಅಂತ ನೋಡೋದಾದರೆ, ಯಾವುದ್ರ ಮೇಲೆ ಕ್ವಶನ್ಸ್ ಎಲ್ಲ ಬರುತ್ತೆ ಅಂತ ನೋಡೋದಾದರೆ, ಕನ್ನಡ ಭಾಷೆಗೆ ಐವತ್ತು ಅಂಕಗಳು, ಸಾಮಾನ್ಯ ಇಂಗ್ಲೀಷ್ ಪ್ರಶ್ನೆಗಳಿಗೆ ಇಪ್ಪತ್ತೈದು, ಸಾಮಾನ್ಯ ಜ್ಞಾನ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ, ಸಹಕಾರಿ ವಿಷಯ ಐವತ್ತಿರುತ್ತೆ, ಭಾರತದ ಸಂವಿಧಾನ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ, ಸಮಾಜದ ಯುಕ್ತವಾದ ಚಟುವಟಿಕೆಗಳು ಹಾಗೆ ವಸ್ತು ವಸ್ತುನಿಷ್ಠ ವಿಷಯ ವಸ್ತು ಬಗ್ಗೆ ಇಪ್ಪತ್ತೈದು ಪ್ರಶ್ನೆಗಳಿರುತ್ತೆ. ಟೋಟಲ್ ಇನ್ನೂರು ಅಂಕಗಳಿಗೆ ಈ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಇನ್ನೂರು ಅಂಕಗಳಿಗೆ ಇರುತ್ತೆ. ಆದ್ದರಿಂದ ನೀವು ಈ ವಿಷಯಗಳನ್ನೆಲ್ಲ ತಿಳ್ಕೊಂಡಿರ್ಬೇಕಾಗತ್ತೆ. ಇಷ್ಟನ್ನು ಓದ್ಕೊಂಡ್ರೆ ಸಾಕು. ಹಾಗೆಯೇ ನಿಮಗೆ ನೀವು ನೋಡ್ತಾ ಇರ್ಬೋದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವಾಗಪ್ಪ ಅಂತ ನೋಡೋದಾದರೆ ಫ್ರೆಂಡ್ಸ್, ಹಾಗೆಯೇ ಹದಿನಾರು ಎರಡು ಇಪ್ಪತ್ತ್ನಾಲ್ಕು ಅಂದರೆ ಫೆಬ್ರವರಿ ಸಿಕ್ಸ್ಟೀನ್ತ್ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಅದರೊಳಗೆ ನೀವು ಅರ್ಜಿ ಸಲ್ಲಿಸಬೇಕು. ಎಕ್ಸಾಮ್ ಫೀಸ್ ಕಟ್ಟೋಕ್ಕೆ ನಿಮಗೆ ಸಿಕ್ಸ್ಟೀನ್ ಒಳಗೆ ಟೈಮ್ ಇರುತ್ತೆ. ಅದಾದಮೇಲೆ ಯಾವುದೇ ಅವಕಾಶ ಇರೋಲ್ಲ. ನೀವು ಅರ್ಜಿ ಸಲ್ಲಿಸಿದ್ರೂ ಎಕ್ಸಾಮ್ಗೆ ಕೂರೋಕ್ಕೆ ಬಿಡಲ್ಲ ಅವರು. ಆದ್ದರಿಂದ ಸಿಕ್ಸ್ಟೀನ್ತ್ ಒಳಗೆ ಏನಿದೆ ಎಕ್ಸಾಮ್ ಫೀಸು ಅದನ್ನ ಪಾವತಿ ಮಾಡಿರ್ಬೇಕು, ಪೇ ಮಾಡಿರಬೇಕು ಫ್ರೆಂಡ್. ಅರ್ಜಿ ಸಲ್ಲಿಸಿದ ತಕ್ಷಣವೇ ಎಕ್ಸಾಮ್ ಫೀಸು ಪೇ ಮಾಡಿಬಿಡಿ. ಲಾಸ್ಟ್ ಲಾಸ್ಟಲ್ಲಿ ಸರ್ವರ್ ಇಶ್ಯೂ ಇರುತ್ತೆ, ಆಮೇಲೆ ಪೇ ಮಾಡ್ಕೊಳ್ಳೋಕ್ಕಾಗಲ್ಲ. ಮತ್ತು ಆನ್ಲೈನಲ್ಲಿ ಅರ್ಜಿ ಹೇಗೆ ಸಲ್ಲಿಸೋದು ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಫಸ್ಟು ನೀವು Mandya D C C bank dot com ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗತ್ತೆ ಫ್ರೆಂಡ್ಸ್. ಓಪನ್ ಮಾಡಿಕೊಂಡು ವೆಬ್ಸೈಟ್ನ ಅಲ್ಲಿ ಕ್ಲಿಕ್ here for application ಅಂತ ಇರತ್ತೆ, ಅದು ಓಪನ್ ಮಾಡಿ. ನೆಕ್ಸ್ಟು ನ್ಯೂ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ನೋಡ್ತಿರ್ಬೋದು ಸ್ಕ್ರೀನಲ್ಲಿ ಈ ಥರ ಫಾರ್ಮ್ ಬರುತ್ತೆ ನಿಮಗೆ, ನ್ಯೂ ರಿಜಿಸ್ಟ್ರೇಷನ್ ಅಂತ. ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ನೋಡ್ತಾ ಇರ್ಬೋದು friends, full name of candidate, ಇಲ್ಲಿ ನಿಮ್ಮ ನೇಮ್ ಟೈಪ್ ಮಾಡಿ. ನೆಕ್ಸ್ಟು ನೀವು ಕೆಳಗೆ ಬಂದರೆ ನಿಮ್ಮ ತಂದೆ ತಾಯಿ ಹೆಸರು ಏನಿದೆ ಅದನ್ನು ಹಾಕಿ ಇಲ್ಲಿ. ಹಾಗೆ ಡೇಟ್ ಆಫ್ ಬರ್ತ್ ಕೇಳುತ್ತೆ, ಹಾಗೆ ಜೆಂಡರ್ ಕೇಳುತ್ತೆ, ಮೇಲ ಫೀಮೇಲ್ ಅಂತ. ಹಾಗೆ ಆಧಾರ್ ಸಂಖ್ಯೆನ ಎಂಟರ್ ಮಾಡಿ, ಮೊಬೈಲ್ ನಂಬರ್ ಹಾಕಿ, ಇಮೇಲ್ I D ಹಾಕಿ, ಅದು ಅದು ಕೋಡ್ ಬರುತ್ತೆ ನಿಮಗೆ, ಕನ್ಫರ್ಮೇಷನ್ ಕೋಡು ಹಾಕಿ. ಇಲ್ಲಿ ನೀವು ಸಬ್ಮಿಟ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್. ಹಾಗೆಯೇ ಸಬ್ಮಿಟ್ ಕ್ಲಿಕ್ ಮಾಡಿದ ನಂತರ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಭಾವಚಿತ್ರ ಮತ್ತು ಸೈನ್ ಕೇಳುತ್ತೆ. ನಿಮ್ಮ ಭಾವಚಿತ್ರ ಅಂದರೆ ಫೋಟೋ, ನಿಮ್ಮ ಫೋಟೋ ಟ್ವೆಂಟಿ ಕೆ ಬಿ ಇರಬೇಕು. ಹಾಗೆಯೇ ನೀವು ಸೈನು, ನಿಮ್ಮದು ಸೈನ್ದು ಒಂದು ಫೋಟೋ ಕೇಳುತ್ತೆ, ಅದು ಬಂದು ಕೂಡ ಫಿಫ್ಟೀನ್ ಕೆ ಬಿ ಇರಬೇಕು. ನೀವು ಇಮೇಜ್ನ ಕಂಪ್ರೆಸ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಅದು ಅಪ್ಲೋಡ್ ಮಾಡಿದ್ರೆ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ನಿಮ್ಗೆ I D password ಅವರು ಇಮೇಲ್ ಮುಖಾಂತರ ಸೆಂಡ್ ಮಾಡ್ತಾರೆ. ಹಾಗೆಯೇ ನೀವು ಎಕ್ಸಾಮ್ ಫೀಸ್ನ Google Pay, PhonePe, U P I ಮೂಲಕ ನೀವು ಎಕ್ಸಾಮ್ ಫೀಸ್ನ ಪೇ ಮಾಡಬೇಕು. ಸಿಕ್ಸ್ಟೀನ್ತ್ ಒಳಗಡೆ ಎಲ್ಲ ಪ್ರೋಸೆಸ್ನ ಕಂಪ್ಲೀಟ್ ಮಾಡ್ಕೊಬಿಡಿ ಫ್ರೆಂಡ್ಸ್. ಇಲ್ಲಾಂದರೆ ಲಾಸ್ಟು ಸರ್ವರ್ ಇಶ್ಯೂ ಇರುತ್ತೆ, ನಿಮಗೂ ಗೊತ್ತಿರುತ್ತೆ. ಆದ್ದರಿಂದ ಅದರೊಳಗೆ ಕಂಪ್ಲೀಟ್ ಮಾಡ್ಕೊಬಿಡಿ ಅಂತ ಹೇಳ್ತೀನಿ, ನೆಕ್ಸ್ಟ್ ಮಂತ್ ಸಿಕ್ಸ್ಟೀನ್ತ್ ಒಳಗಡೆ. ಹಾಗೆಯೇ ಇದೇ ಥರ ಜಾಬ್ ನೋಟಿಫಿಕೇಷನ್ಗಾಗಿ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching friends.